ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಬಿಡುಗಡೆ ಮಾಡಿದ್ದು ಕೋಲಾರ ಜಿಲ್ಲೆಯ ರೈತ ಸಮುದಾಯದಲ್ಲಿ ಹರ್ಷ ವ್ಯಕ್ತವಾಗಿದೆ. ದೂರದರ್ಶನದೊಂದಿಗೆ ಕೋಲಾರ ತಾಲೂಕಿನ ರೈತ ಮುನಿವೆಂಕಟೇಶ್, ರೈತರು ಕೃಷಿ ಕಾರ್ಯ ನಡೆಸಲು ಕೇಂದ್ರದ ನೆರವು ಸಹಕಾರಿಯಾಗಿದೆ ಎಂದರು.
ಆ ಬೆಳೆಯಿಂದ ಅವರು ಮತ್ತೆ ಇನ್ನೊಂದು ಕುಲಕಸುಬು ತರ ಸಣ್ಣ ವ್ಯವಸಾಯನ ಮನೆ ಅಂಗಳದಲ್ಲೇ ಮಾಡಿಕೊಂಡು ಅವರು ವೃದ್ಧಿ ಆಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ನಿಜವಾಗ್ಲೂ ಈ ಭಾರತ ಸರ್ಕಾರ ಈ ಒಂದು ಯೋಜನೆಯನ್ನು ತಂದಿರೋದು ಎಲ್ಲರಿಗೂ ಸದುಪಯೋಗವಾಗುತ್ತಿದೆ.
ಮತ್ತೋರ್ವ ಯುವ ರೈತ ವೆಂಕಟ್ ರೇಷ್ಮೆ ಮತ್ತು ಟೊಮ್ಯಾಟೊ ಕೃಷಿ ಕೈಗೊಂಡಿದ್ದು ಕೇಂದ್ರದ ನೆರವಿನಿಂದ ರಸಗೊಬ್ಬರ ಖರೀದಿಗೆ ಅನುಕೂಲವಾಗಿದೆ ಎಂದರು.
ಅನುಕೂಲ ಆಗ್ತಾ ಇದೆ. ಖುಷಿ ಆಗುತ್ತೆ ನಮ್ಮ ರೈತರಿಗೆ. ಎರಡು ಸಾವಿರದಿಂದ ಎಲ್ರಿಗೂ ತುಂಬ ಖುಷಿ ಆಗುತ್ತೆ. ಒಂದು ಗೊಬ್ಬರ ತರಕ್ಕಾಗಲಿ, ಒಂದು ನಮ್ಮ ಮದ್ದು ತರಬೇಕಂದ್ರೆ ಎಲ್ಲ ಅನುಕೂಲ ಆಗ್ತಾ ಇದೆ. ಅದರಿಂದ ನಮ್ಮ ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ ಮೋದಿ ಎರಡು ಸಾವಿರ ಹಾಕೋದ್ರಿಂದ.
ಎರಡು
ಕೆಂಬೋಡಿಯ ರೈತ ನಾರಾಯಣಸ್ವಾಮಿ ಸರ್ಕಾರದ ನೆರವು ಕೃಷಿ ವೆಚ್ಚದ ಹೊರೆಯನ್ನು ತಗ್ಗಿಸಿದೆ ಎಂದು ಅಭಿಪ್ರಾಯಪಟ್ಟರು.
ಕೃಷಿ ಪರಿಕರಗಳಿಗಾಗಿ, ಬೀಜಗಳಿಗಾಗಿ, ಮತ್ತೆ ಅದರಿಂದ ಜೋಳ, ಹುರುಳಿ ಮತ್ತೆ ರಾಗಿ ಎಲ್ಲ ಇದೆಲ್ಲ ಸೊಪ್ಪೆಲ್ಲ ಬೆಳಿತೀವಿ. ಬೆಳೆದು ದನಕರುಗಳು ಹಾಕೋದ್ರಿಂದ ನಮಗೆ ತುಂಬಾ ಉಪಯೋಗ ಆಗಿದೆ. ಸೊ ಯೂಸ್ಫುಲ್ ಆಗಿದೆ ಇದು. ಈ ಈ ಒಂದು ಯೋಜನೆ ತುಂಬಾ ಇನ್ನೂ ಕೂಡ ಅದು ಡೆವಲಪ್ಮೆಂಟ್ ಆಗಲಿ, ರೈತರಿಗೆಲ್ಲ ಸೇರ್ಲಿ.
ರೈತ ಮುನಿಕೃಷ್ಣಪ್ಪ ರಾಸಾಯನಿಕ ಗೊಬ್ಬರಗಳನ್ನು ಖರೀದಿಸಲು ಕಿಸಾನ್ ಸಮ್ಮಾನ್ ಹಣ ಸಹಾಯಕವಾಗಲಿದೆ ಎಂದು ತಿಳಿಸಿದರು.
ಈ ಅದು ವರ್ಷಕ್ಕೆ ಆರು ಸಾವಿರ ಆಗ್ಬಹುದು, ಆದರೆ ಅದು ಆರು ಸಾವಿರ ತಕೊಂಡು ಎಷ್ಟೋ ಜನ ರೈತರು ಕೂಡ ಬಹಳ ಸಂತಸದಿಂದ ಅವರ ಒಂದು ಬೆಳೆಗಳನ್ನು ಇನ್ನಷ್ಟು ಉತ್ಪಾದನೆಯನ್ನು ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ.
ಎಷ್ಟು ಮಟ್ಟಿಗೆ ಸರಿ ಅಂತ ಟೀಕೆ
ರೈತ ಶ್ರೀನಿವಾಸ್ ಸಕಾಲದಲ್ಲಿ ಸರ್ಕಾರ ನೆರವಿನ ಹಸ್ತ ಚಾಚಿದ್ದರಿಂದ ಕೃಷಿ ಕಾರ್ಯ ನಡೆಸಲು ಭರವಸೆ ಮೂಡಿದೆ ಎಂದು ಹೇಳಿದರು.
ತಿಳ್ಕೊಂಡ್ರೆ ಮೋದಿಯವರ ಯೋಚನೆ ಮತ್ತು ಯೋಜನೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗತ್ತೆ ನಮಗೆ. ಯಾವುದನ್ನು ನಾವು ಇವತ್ತು ಗಿಡ ನೆಟ್ಬಿಟ್ಟು ನಾಳೆ ಮರ ಆಗುತ್ತೆ ಅಂತ ಯೋಚನೆ ಮಾಡ್ಲಿಕ್ಕೆ ಆಗಲ್ಲ. ಆ ದೃಷ್ಟಿಯಿಂದ ಕೃಷಿಗೆ ಅವ್ರು ಕೊಡ್ತಾ ಇರುವ ಉಮೇದಿ ಉಮೇದಿನ ಉತ್ತೇಜನವನ್ನ ನಾವು ಒಪ್ಕೊಳ್ಬೇಕು.